ಲಾರ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ Srikanth Ravan ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಶ್ರೀಕಾಂತ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ? ಶ್ರೀಕಾಂತ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ಯಾ? ಎಸ್, ಏನು ಸಿನಿಮಾದ ಒಂದು ರೀತಿಯಲ್ಲಿ ನಡೆದಂತಹ ಈ ಒಂದು ಪ್ರಕರಣ, ವೈದ್ಯೋ ನಾರಾಯಣೋ ಹರಿ ಅಂತ ನಾವು ಒಂದು ಮಾತಿದೆ. ಆದ್ರೆ ಈ ಒಂದು ಘಟನೆ ರಾಜ್ಯಾಧ್ಯಕ್ಷ Srikanth Ravan ನಮ್ ಜೊತೆಗಿದ್ದಾರೆ. ಎಸ್ ಶ್ರೀಕಾಂತ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸರ್, ಹೆಚ್ಚಿನ ಮಾಹಿತಿ ಅಂದ್ರೆ ಏನು ಆಕಾಶ್ ಆಸ್ಪತ್ರೆ ಇದೆ, ಆಸ್ಪತ್ರೆ ಬಳಿ ಸುಮಾರು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ನೊಂದ ಕುಟುಂಬ ವೇಟ್ ಮಾಡ್ತಾ ಇರುತ್ತೆ. ಆದ್ರೆ ಅಲ್ಲಿ ಕಾರ್ಯನಿರ್ವಹಿಸುವಂತ ಲಿಮಿಟ್ ಬರುವಂತ ಪೊಲೀಸ್ ಇಲಾಖೆಯವ್ರು ಏನ್ ಹೇಳಿರ್ತಾರೆ, ಇದು ಘಟನೆ ಆಗಿರೋದು ಇಲ್ಲೇ ದೇವನಹಳ್ಳಿ ಅಲ್ಲಾದ್ರೂ ವಿಜಯಪುರದಲ್ಲಿ ನೀವು ಕಂಪ್ಲೇಂಟ್ ಕೊಡ್ಬೇಕು, ವಿಜಯಪುರಕ್ಕೆ ಹೋಗ್ಬೇಕಂತ ಹೇಳಿದ್ರೆ, ಆದ್ರೆ ಘಟನೆ ನಡೆದಿರೋ ಸ್ಥಳಕ್ಕೆ ನಾವು ಭೇಟಿ ಮಾಡಿದ ನಂತರ ಕುಟುಂಬನ ಕರ್ಕೊಂಡು ಆಸ್ಪತ್ರೆಗೆ ಸಂಬಂಧಪಟ್ಟ ಯಾವುದೇ ರೀತಿ ಯಾರೂನು ಬಂದಿರಲ್ಲ ಸಿಬ್ಬಂದಿಗಳಲ್ಲಿ.
ಓಕೆ. ಓಕೆ. ಓಕೆ.
ನಾವು ಹೋರಾಟ ಕುತ್ಕೊಂಡ ನಂತರ ಸ್ಥಳಕ್ಕೆ ಧರ್ಮೇಗೌಡ ಅಂತ ಹೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ಬಂದು ಈ ಒಂದು ಅನ್ಯಾಯಕ್ಕೆ ನಾವು ನ್ಯಾಯ ಒದಗಿಸ್ಕೊಡ್ತೇವೆ ಅಂತ ಹೇಳ್ಬಿಟ್ಟು ನಮ್ಗೆ ಭರವಸೆ ಕೊಟ್ಟಿರ್ತಾರೆ ಸರ್. ಇವತ್ತಿನ ನಾವು ಭೀಮ್ ಸೇವಾ ಸಮಿತಿ ಸಂಘಟನೆ ಸಂಪೂರ್ಣವಾಗಿ ಅಲ್ಲಿ ಕುತ್ಕೊಂಡು ನಾವು ಬೆಂಬಲ ನೀಡ್ತೇವೆ.
ಓಕೆ.
ಆದ್ರೆ ಅಲ್ಲಿ ಎಷ್ಟೋ ಕುಟುಂಬಗಳಿಗೆ ಈ ರೀತಿ ಆಗಿರುತ್ತೆ. ಎಲ್ಲಿ ಆ ಒಂದು ಆಕಾಶ್ ಆಸ್ಪತ್ರೆಯಲ್ಲಿ ಸುಮಾರು ಜನಕ್ಕೆ ಅಲ್ಲೇ ನಾವು ಪ್ರತಿಭಟನೆ ಮಾಡೋಕ ಒಬ್ಬ ವಯಸ್ಸಾಗಿ ವೃದ್ಧ ಬಂದ್, ಸರ್ ನಮ್ ಕುಟುಂಬಕ್ಕೆ ಇದೇ ರೀತಿ ಆಗ್ತಿದೆ, ಈ ಆಸ್ಪತ್ರೆ ಇದೇ ರೀತಿ ಸುಮಾರು ನಡೀತಿದೆ ಅಂತ ಹೇಳ್ಬಿಟ್ಟು ಅವ್ರು ಅದೇ ರೀತಿ ಒಂದು ಭರವಸೆಯನ್ನು ಕೊಟ್ಟಿರ್ತಾರೆ, ಮಾತಾಡಿರ್ತಾರೆ ಅವರು, ನಮಗೂ ಇದೇ ರೀತಿ ಅನ್ಯಾಯ ಆಗಿದೆ, ದಯವಿಟ್ಟು ನಮಗೂ ನ್ಯಾಯ ಬೇಕು ಅಂತ ಕೇಳಿರ್ತಾರೆ.
ಓಕೆ.
ಆದ್ರೆ ಅಲ್ಲಿ ಇವಾಗ ಯಥೇಚ್ಛವಾಗಿ ಯಾರಿದ್ದಾರೆ ಶಿಕ್ಷಣ ಮೆಡಿಕಲ್ ಇವರು ವೈದ್ಯ ಸಚಿವರು ಯಾರಿದ್ದಾರೋ ಅವ್ರು ಭೇಟಿ ಕೊಟ್ರೆ ಒಳ್ಳೇದು ಅಂತ ಅನ್ಕೊಂತೀನಿ.
ಓಕೆ.
ತುಂಬಾ ಅಲ್ಲಿ ದರೋಡೆ ಮಾಡ್ತಾ ಇದಾರೆ ಜನರ ಹತ್ರ, ಬಡವ್ರು ರಕ್ತ ಹೀರ್ತಾ ಇದಾರೆ ಅಲ್ಲಿ ಆಕಾಶ್ ಆಸ್ಪತ್ರೆಯಲ್ಲಿ. ಅಲ್ಲಿ ಬದುಕ್ತಾರ ಸಾಯ್ತಾರ ಅನ್ನೋದಕ್ಕಿಂತ ಅಲ್ಲಿ ಡೆಡ್ ಬಾಡೀಸ್ ಇಟ್ಕೊಂಡು ಅದನ್ನ ಬಿಸ್ನೆಸ್ ಮಾಡ್ತಾ ಇದಾರೆ ಸರ್. ಅದರಲ್ಲಿ ಸತ್ತೋಗ್ರೆ ಹೆಣ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದಾರೆ ಅಲ್ಲಿ.
ಎಸ್.
ಪ್ರಾಣಕ್ಕೆ ಅಲ್ಲಿ ಬೆಲೆ ಇಲ್ಲ ಅಲ್ಲಿ. ಅಲ್ಲಿ ದುಡ್ಡಿರೋರ್ಗೆ ರಾಜಕಾರಣಿಗಳಿಗೆ ಮಾತ್ರನೇ ಅಲ್ಲಿ ಬೆಲೆ, ಬಡವ್ರಿಗೆ ಅಲ್ಲಿ ಯಾವುದೇ ರೀತಿಯಲ್ಲಿ ಬೆಲೆ ಇಲ್ಲ ಅಲ್ಲಿ. ಸಾವೇ ಗ್ಯಾರಂಟಿ, ಆಕಾಶ್ ಆಸ್ಪತ್ರೆಗೆ ಹೋದ್ರೆ ಸಾವು ಗ್ಯಾರಂಟಿ.
ಹೌದು ಶ್ರೀಕಾಂತ್, ನಾವು ನೋಡ್ತಾ ಇರ್ತೀವಿ ವೈದ್ಯರನ್ನ ದೇವರು ಅಂತ ಕಾಣುವಂತಹ ಸಾಕಷ್ಟು ರೋಗಿಗಳ ಕುಟುಂಬಗಳೆಲ್ಲ ಇರುತ್ತೆ.
ಹೇಳ್ತೀನಿ.
ಈ ರೀತಿಯ ಒಂದು ಪ್ರಕರಣಗಳು ಕಂಡು ಬಂದಾಗ ಎಲ್ಲೋ ಒಂದ್ ಕಡೆ ಇಷ್ಟೊಂದು ಬಿಸ್ನೆಸ್ ಮೈಂಡೆಡ್ ಪೀಪಲ್ಸ್ ಡಾಕ್ಟರ್ಸ್ ಗಳಾಗಿದ್ದಾರಾ ಎಂಬ ಪ್ರಶ್ನೆಗಳು ಕೂಡ ಸಾಮಾನ್ಯವಾಗಿ ಮೂಡ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಶ್ರೀಕಾಂತ್?
ಸರ್, ಫಸ್ಟ್ ಹಿಂದಿನ ಕಾಲದಲ್ಲಿ ವೈದ್ಯರಂದ್ರೆ ನಾವು ದೇವ್ರ ತರ ಪೂಜೆ ಮಾಡ್ತಿದ್ರಿ. ಆದ್ರೆ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ಅವ್ರು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಅವರು ಯಾರು ಮಧ್ಯಮ ವರ್ಗದ ಕುಟುಂಬದವ್ರು ಇರ್ಲಿ, ಯಾರನ್ನ ಇರ್ಲಿ, ಫಸ್ಟ್ ಅವ್ರಿಗೆ ದುಡ್ಡು ಮುಖ್ಯ, ಜನರ ಪ್ರಾಣ ಮುಖ್ಯ ಅಲ್ಲ.
ಹ್ಮ್ ಹ್ಮ್
ಅವ್ರಿಗೆ ದುಡ್ಡು ಮುಖ ನೋಡ್ತಾ ಇರೋದು, ಪ್ರಾಣ ಮುಖ ನೋಡ್ತಾ ಇಲ್ಲ. ಅವರು ಪ್ರಾಣ ಮುಖ ನೋಡಿದಿದ್ರೆ ಅಲ್ಲಿ ಸತ್ತೋಗಿರೋ ಹೆಣ ಇಟ್ಕೊಂಡು ಅವರು ವ್ಯವಹಾರ ಮಾಡ್ತಾ ಇದ್ದಿಲ್ಲ ಅವರು.
ಹ್ಮ್
ಆದಷ್ಟು ಬೇಗ ಕೂಡ್ಲೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಭೇಟಿ ನೀಡಿ, ಈ ತರ ಎಷ್ಟೋ ಜಾಸ್ತಿ ಘಟನೆಗಳು ನಡೀತಿದ್ದಾವೆ, ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು, ಪ್ರತಿಯೊಂದು ವಿಚಾರದಲ್ಲಿ ಪರಿಶೀಲನೆ ಮಾಡ್ಬೇಕು.
ಹ್ಮ್. ಹೌದು. ಹ್ಮ್.
ಇಲ್ಲಾಂದ್ರೆ ಇಡೀ ರಾಜ್ಯಾದ್ಯಂತ ನಾವು ಈ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟನ ನಾವು ಮಾಡ್ಬೇಕಾಗುತ್ತೆ ಸರ್. ಇದು ಇಡೀ ರಾಜ್ಯಾದ್ಯಂತ ಮಾಡ್ಬೇಕಾಗುತ್ತೆ ನಾವು.
ಓಕೆ, ಏನು ಈ ಒಂದು ಘಟನೆ ಈಗ ನೋಡ್ತಾ ಇದ್ದೀವಿ, ಇದರ ಬ್ಯಾಕ್ ಗ್ರೌಂಡ್ ಆಗಿ ಪಾಪಣ್ಣ ಅವ್ರಿಗೆ ಏನಾಗಿರುತ್ತೆ, ಎಷ್ಟು ದಿನಗಳ ಹಿಂದೆ ಅವರು ಅಡ್ಮಿಟ್ ಆಗಿರ್ತಾರೆ, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿಯನ್ನ ನೀಡ್ಬೋದಾ ಶ್ರೀಕಾಂತ್?
ಅಂದ್ರೆ ಸರ್ ಕೇಳಿಸಿಲ್ಲ, ದಯವಿಟ್ಟು.
ಸರ್, ಈಗ ಏನು ಈ ಪಾಪಣ್ಣ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ, 72 ವರ್ಷದವರು, ಯಾವ ಒಂದು ಕಾರಣದಿಂದ ಇವರು ಆಸ್ಪತ್ರೆಗೆ ಹೋಗಿರ್ತಾರೆ, ಇದನ್ನ ಹೇಳ್ಬೋದಾ ಶ್ರೀಕಾಂತ್?
ಹೌದು ಸರ್, ಅವ್ರಿಗೆ ಉಸಿರಾಟ ತೊಂದರೆ ಇರುತ್ತೆ, ಉಸಿರಾಟ ತೊಂದರೆ ಇರುತ್ತೆ, ಲಂಗ್ಸ್ ಪ್ರಾಬ್ಲಮ್ ಅಂತ ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡಿರ್ತಾರೆ ಫಸ್ಟ್ನೇದಾಗಿ.
ಓಕೆ. ಹ್ಮ್.
ನಂತರ ಅವ್ರೊಂದು ಪರಿಸ್ಥಿತಿ ನೋಡ್ಕೊಂಡು ಅವ್ರ ಕುಟುಂಬದವ್ರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟಿರ್ತಾರೆ, ಇವ್ರಿಗೆ ಕ್ಯಾನ್ಸರ್ ಇದೆ, ಶೀಘ್ರವಾಗಿ ಇವ್ರನ್ನ ತುರ್ತು ನಿಗಮ ಘಟಕಕ್ಕೆ ಜಾಯಿನ್ ಮಾಡ್ಬೇಕು, ICUಗೆ ಜಾಯಿನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ದಯವಿಟ್ಟು ಅವ್ರ ಒಂದು 5 ಲಕ್ಷ ದುಡ್ಡು ಕಟ್ಟಿ ಅವಾಗ ನಾ ಬದುಕ್ತೀರ ಅವ್ರನ್ನ ಆಪರೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಸುಳ್ಳು ಒಂದ್ ಹೇಳಿಕೆ ಕೊಟ್ಟಿರ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಪಾಪ ಅವರು ಮಧ್ಯಮ ವರ್ಗದವರು, ಬಡವರು, ಅವ್ರಿಗೇನು ಗೊತ್ತಿರಲ್ಲ ಅವ್ರಿಗೆ. ಆದ್ರೆ ಈ ತರ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಈ ತರ ಕಿವಿಯಲ್ಲಿ ಹೂವ ಇಡೋ ಕೆಲಸ ಮಾಡ್ತಿದ್ರಲ್ಲ ವೈದ್ಯರು, ದೇವ್ರಂತ ನಂಬ್ಕೊಂಬಂದ್ರೆ ಯಾರ್ ಮಾತ್ ನಂಬೋದು ನಾವು?
ಓಕೆ. ಹ್ಮ್ ಹ್ಮ್.
ಇದು ಇಷ್ಟೆಲ್ಲ ನಡೀತಿದ್ರೆ ಸರ್ಕಾರ ಏನ್ ಕಣ್ಮುಚ್ಕೊಂಡಿದ್ಯಾ ಸರ್?
ಹೌದು. ಹ್ಮ್
ಸಂಬಂಧಪಟ್ಟ ಸಚಿವರೇ ಆಗ್ಲಿ, ದಿನೇಶ್ ಗುಂಡೂರಾವ್ ಅವರು ಸಚಿವರು ಏನಿದ್ದಾರೆ, ಯಾಕೆ ಕಣ್ಮುಚ್ಕೊಂಡಿದ್ದಾರೆ? ಇನ್ನು ಯಾಕೆ ಭೇಟಿ ಕೊಟ್ಟಿಲ್ಲ ಸ್ಥಳಕ್ಕೆ, ಯಾಕೆ ಭೇಟಿ ಕೊಟ್ಟಿಲ್ಲ? ನಾವ್ ಇದನ್ನ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ, ವಿಧಾನಸೌಧದ ಮುಂದೆ ಒಂದು ಹೋರಾಟ ಮಾಡ್ಬೇಕಾಗುತ್ತೆ ಸರ್.
ಹ್ಮ್. ಹೌದು.
ಇದನ್ನ ನಾವು ವಿಧಾನಸೌಧದ ಮುಂದೆ ಒಂದು ಹೋರಾಟ ಮಾಡ್ಬೇಕಾಗುತ್ತೆ. ನಾವು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡ್ಬೇಕಾ, ಕುಟುಂಬನ ಭೇಟಿಯಾಗಿ ಅವ್ರಿಗೆ ಏನೊಂದು ಕಾನೂನು ಅಡಿಯಲ್ಲಿ ಅವ್ರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಅದೇ ರೀತಿ ಅವ್ರಿಗೆ ಈ ಒಂದು ಕುಟುಂಬಕ್ಕೂ ಏನಾದ್ರೂ ಒಂದು ಅನುದಾನ ಇಸ್ಕೊಡ್ಬೇಕು ಅವ್ರ ಕಡೆಯಿಂದ, ಆಸ್ಪತ್ರೆ ಕಡೆಯಿಂದ.
ಹೌದು. ಹ್ಮ್. ಹೌದು. ಇನ್ನು ಇದಕ್ಕೆ ಸಂಬಂಧಪಟ್ಟ
ಸೇಮ್ ಏನ್ ವಿಷ್ಣು ಸೇನಾ ಫಿಲಿಂ ನಾವು ಫಿಲಮ್ ಅಲ್ಲಿ ನೋಡೋದೇ ಬೇಡ, ಇಲ್ಲೇ ನಡೆದಿದೆ, ಇಲ್ಲೇ ನಡೆದಿದೆ.
ಹೌದು. ಹ್ಮ್
ಇನ್ನ ಇಷ್ಟೆಲ್ಲ ನಡೀತಿದ್ರೆ ಯಾಕೆ ಸರ್ಕಾರದವರು ಎಚ್ಚೆತ್ಕೊಂತ ಇಲ್ಲ? ಸರ್ಕಾರದವರು ಯಾಕೆ ಸೈಲೆಂಟ್ ಆಗಿದ್ದಾರೆ?
ಹ್ಮ್
ಅವ್ರಿಗೇನಾದ್ರೂ ಪಾಲ್ ಹೋಗುತ್ತಾ ಅವ್ರ ಕಡೆಯಿಂದ, ಆಸ್ಪತ್ರೆ ಇಲಾಖೆ, ಆಸ್ಪತ್ರೆ ಕಡೆಯಿಂದ? ಅದನ್ನ ಕೇಳ್ಬೇಕಲ್ಲ ಸರ್.
ಹ್ಮ್. ಹೌದು, ಈ ಘಟನೆಯನ್ನ ನೋಡ್ತಾ ಇದ್ರೆ ಯಾರು ಒಬ್ಬರು ಶಾಸಕರು ಆಗಿರ್ಬೋದು ಅಥವಾ ಯಾವುದೇ ಒಂದು ಅಧಿಕಾರಿಗಳು ಬರ್ದೇ ಇರೋದನ್ನ ನೋಡಿದ್ರೆ ಈ ರೀತಿಯ ಪ್ರಶ್ನೆಗಳು ಹುಟ್ಟೋದು ಸಹಜವಾಗಿ ಶ್ರೀಕಾಂತ್. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳು ಅಥವಾ ಅಲ್ಲಿನ ವೈದ್ಯರು ಏನಾದ್ರೂ ಹೇಳಿದಾರ ಶ್ರೀಕಾಂತ್? ಎಸ್, ನಾವು ನೋಡ್ತಾ ಇದ್ವಿ, ಏನು ಈ ಒಂದು ಘಟನೆಯನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಸಿನಿಮಾ.